Hi hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ varahi ಅಮ್ಮನ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮಂತ್ರವನ್ನು ಯಾವ ಕೆಲಸಕ್ಕೋಸ್ಕರ ಹೇಳಬೇಕು, ಎಷ್ಟು ಬಾರಿ ಹೇಳಬೇಕು ಅನ್ನುವಂಥದ್ದನ್ನು ಪೂರ್ತಿಯಾಗಿ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾಳೆ ಪೌರ್ಣಮಿ ಇದೆ. ನಾಳೆ ಪೌರ್ಣಮಿ ದಿವಸ ತಪ್ಪದಿರ ಈ ಒಂದು ಮಂತ್ರವನ್ನು ಹೇಳಿದ್ದೆ ಆದರೆ ನಿಮ್ಮ ಜೀವನದಲ್ಲಿ ಎಂಥದ್ದೇ ಒಂದು ಕಠಿಣ ಸಮಸ್ಯೆಗಳಿದ್ರೂ ಕೂಡ, ಒಂದಷ್ಟು ಗುಪ್ತ ಸಮಸ್ಯೆಗಳಿದ್ರೂ ಕೂಡ ಆ ಸಮಸ್ಯೆಯಿಂದ ನೀವು ಆಚೆಗೆ ಬರಬಹುದು. ಕೆಲವೊಂದು ಸಮಸ್ಯೆಗಳನ್ನು ನೀವು ಬೇರೆಯವ್ರ ಮುಂದೆ ಹೇಳ್ಕೊಬೋದು, ಕೆಲವೊಂದು ಸಮಸ್ಯೆಗಳನ್ನು ಯಾರ ಮುಂದೆನೂ ಹಂಚ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ಅಂಥವರು ಈ ಒಂದು ವಿಡಿಯೋನ ನೋಡಿಕೊಂಡು ಈ ಒಂದು ಮಂತ್ರವನ್ನು ನೀವು ಖಂಡಿತವಾಗ್ಲೂ ಎಲ್ಲರಿಗೂ ಶೇರ್ ಮಾಡಿ. ನಾಳೆ ಪೌರ್ಣಮಿ ಇದೆ. ಈ ಮಾರ್ಗಶಿರ ಪೌರ್ಣಮಿ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಒಳ್ಳೆಯದು. ಮತ್ತು ಇದರ ಜೊತೆಯಲ್ಲಿ ನಮಗೆ ಗುರುಬಲ ಅನ್ನುವಂಥದ್ದು ಕೂಡ ಉಂಟಾಗುತ್ತೆ. ನಾಳೆ ದತ್ತಾತ್ರೇಯ ಜಯಂತಿ ಕೂಡ ಇದೆ. ಯಾರೆಲ್ಲ ಒಂದು ಈ ಶ್ವಾನಗಳಂದರೆ ನಾಯಿಗಳಿಗೆ ನಾಯಿಗಳಿಗೆ ಬಿಸ್ಕೆಟ್ ಆಗಿರಬಹುದು, ಇಲ್ಲ ಅಂತಂದರೆ ಬ್ರೆಡ್ಡು, ಬನ್ಸು ಏನಾನ ಆಗಲಿ, ಅಟ್ಲೀಸ್ಟ್ ನಿಮ್ಮ ಕೈಯಲ್ಲಿ ಏನೂ ಆಗಿಲ್ವಾ, ನಿಮ್ಮ ಮನೆಯಲ್ಲಿ ಸ್ವಲ್ಪ ಅನ್ನ ಹಾಲು ಮಿಕ್ಸ್ ಮಾಡ್ಕೊಂಡು ಹೋಗಿ ನೀವು ನಾಯಿಗಳಿಗೆ ಅಲ್ಲಿ ಅಲ್ಲಿ ಇಡೋದನ್ನು ಮಾಡಿ. ಅದರಿಂದ ನಿಮಗೆ ಗುರುವಿನ ಬಲ ಅನ್ನೋವಂಥದ್ದು ಹೆಚ್ಚಾಗುತ್ತೆ. ಕೆಲವೊಂದು ರಾಶಿಗಳಲ್ಲಿ ಗುರು ನೀಚನಾಗಿರ್ತಾನೆ. ಅಂತಹ ಒಂದು ಸಂದರ್ಭಗಳಲ್ಲಿ ನಾವೇನೇ ಒಂದು ಮಾಡಿದ್ರೂ ಕೂಡ ನಮಗೆ ಗುರುವಿನ ಬಲ ಅನ್ನುವಂಥದ್ದು ಇರೋದಿಲ್ಲ. ಹಾಗಾಗಿ ಖಂಡಿತವಾಗ್ಲೂ ಈ ಈ ಒಂದು ತಂತ್ರಸಾರವನ್ನು ಮಾಡ್ಕೊಳ್ಳಿ. ಎಲ್ಲೇ ನಿಮಗೆ ನಾಯಿಗಳು ಸಿಕ್ಕಿದ್ರೂ ಕೂಡ ಒಂದು ಬಿಸ್ಕೆಟನ್ನು ಕೊಡುವಂಥ ಒಂದು ಇದನ್ನು ಮಾಡಿ. ಬಿಸ್ಕೆಟ್ ಆಗಿರಬಹುದು, ಏನು ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಒಂದು ನಾಯಿ ಎರಡು ನಾಯಿಗೆ ಅಷ್ಟಾದ್ರೂ ಇರಲಿ, ಅವಕ್ಕೆ ಏನಾನ ಒಂದು ಕೊಡೋ ಅಂಥದ್ದನ್ನು ಮಾಡಿ. ಆವಾಗ ನಿಮಗೆ ಗುರುವಿನ ಬಲ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ. ನಾಳೆ ಪೌರ್ಣಮಿ ಕೂಡ ಇದೆ. varahi ಅಮ್ಮನಿಗೆ ಸಣ್ಣದಾಗಿ ಈ ರೀತಿಯಾಗಿ ಒಂದು ಸರಳವಾಗಿರುವಂಥ ಪೂಜೆಯನ್ನು ಮಾಡ್ಕೊಳ್ಳಿ. ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ಸಹ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, varahi ಅಮ್ಮನ ವಿಗ್ರಹ ಇತ್ತಂದರೆ ಅದಕ್ಕೆ ಖಂಡಿತವಾಗ್ಲೂ ನಾಳೆ ಮಾರ್ಗಶಿರ ಪೌರ್ಣಮಿ ಇರೋದ್ರಿಂದ ತುಂಬ ಅಂದರೆ ತುಂಬ ಶಕ್ತಿಶಾಲಿಯಾಗಿರುವಂಥ ಪೌರ್ಣಮಿ. ಹಾಗಾಗಿ ನೀವು ಆ ಒಂದು ಗುರುವಾರ ಬಂದಿದೆ, ಗುರುವಾರ ದಿವಸನೇ ಪೌರ್ಣಮಿ ಕೂಡ ಬಂದಿದೆ. ಹಾಗಾಗಿ ನೀವು ಪಂಚಾಮೃತ ಅಭಿಷೇಕವನ್ನು ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ನೀವು ಮೊದಲಿಗೆ ಯಾವ ರೀತಿಯಾಗಿ ಇಲ್ಲ ನೀವು ಹಣ್ಣುಗಳಲ್ಲಿ ಮಾಡ್ಕೊತೀರಾ, ಇಲ್ಲ ಅಂತಂದರೆ ಅಭಿಷೇಕ ಹಾಲಿನ ಅಭಿಷೇಕ ಮಾಡ್ಕೊತೀರಾ, ಗಂಧದ ಅಭಿಷೇಕ ಮಾಡ್ಕೊತೀರಾ ಅಂತಂದರೆ ಗಂಧದ ಅಭಿಷೇಕ ಏನಾನ ನೀವು ಮಾಡ್ತು ಅಂತಂದರೆ ನೀವು ಅದಕ್ಕೆ ಅರಿಶಿನ, ಕುಂಕುಮ, ಗಂಧ, ಭಸ್ಮ ಇದನ್ನೆಲ್ಲವನ್ನು ಹಾಕಬೇಕಾಗುತ್ತೆ. ಮತ್ತು ನೀವು ಈ ಡ್ರೈ ಫ್ರೂಟ್ಸದ್ದಾಗಿದ್ದರೆ ಏನೇ ಆದರೂ ನಾವು ಐದನ್ನು ಹಾಕ್ಕೊಳ್ಬೇಕಾಗತ್ತೆ. ನೀವು ಮೊದಲಿಗೆ ಜೇನುತುಪ್ಪ, ತುಪ್ಪ, ಮೊಸರು ಮತ್ತು ಹಾಲು, ಇದ್ರ ಜೊತೆಯಲ್ಲಿ ನೀವು ಏನಾನ ಸ್ವಲ್ಪ ಕೆಂಪು ಕಲ್ಸಕ್ಕರೆ ಆಗಿರ್ಬೋದು, ವೈಟ್ ಕಲ್ಸಕ್ಕರೆ ಆಗಿರ್ಬೋದು, ಕಲ್ಸಕ್ಕರೆಯನ್ನು ಸಹ ನೀವು ಇದ್ರ ಜೊತೆಗೆ ಸೇರಿಸ್ಕೊಳ್ಬೇಕಾಗತ್ತೆ. ಹಣ್ಣುಗಳಿಂದ ಮಾಡ್ತೀವಿ ಅನ್ನೋದಾದರೆ ನೀವು ದಾಳಿಂಬೆ ತುಂಬ ಅಂದರೆ ತುಂಬ ತಾಯಿಗೆ ಪ್ರಿಯವಾಗಿರುವಂಥದ್ದು. ದಾಳಿಂಬೆ ಆಗಿರ್ಬೋದು, ಬಾಳೆಹಣ್ಣು ಆಗಿರಬಹುದು, ಮತ್ತು ಮೂಸಂಬಿ ಆಗಿರ್ಬೋದು, ಈ ಥರ ಸಿಪ್ಪೆ ಬಿಡಿಸಿ ನಾವು ಹಾಕುವಂತಹ ಒಂದು ಪದಾರ್ಥಗಳನ್ನು, ಐದು ಪದಾರ್ಥಗಳನ್ನು ನೀವು ಸಣ್ಣದಾಗಿ ಕಟ್ ಮಾಡಿಕೊಂಡು ತಾಯಿಗೆ ಅಭಿಷೇಕವನ್ನು ಮಾಡಿ. ಅದರಿಂದ ಕೂಡ ನಿಮ್ಮದು ಎಷ್ಟೋ ಒಂದು ಗುಪ್ತವಾಗಿ ಹೇಳ್ಕೊಳ್ಳೋಕ್ಕಾಗದೇ ಇರುವಂಥ ಸಮಸ್ಯೆಗಳು ಕೂಡ ನೀರಿನಂತೆ ಕರಗಿ ಹೋಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸಾಧ್ಯವಾಗಿ ನೀವು varahi ಟೆಂಪಲ್ಗಳೆಲ್ಲನ ನಿಮ್ಗೆ ಹತ್ತಿರ ಹತ್ತಿರದಲ್ಲಿದ್ದರೆ ಖಂಡಿತವಾಗ್ಲೂ varahi ಅಮ್ಮನಿಗೆ ಹೋಗ್ಬಿಟ್ಟು ನೀವು ದೇವಸ್ಥಾನಕ್ಕೂ ಹೋಗ್ಬೋದು, ಮನೆಯಲ್ಲೂ ಸಹ ಪೂಜೆಯನ್ನು ಮಾಡಬಹುದು. ನಿಮಗೆ ಹತ್ತಿರ ಇದ್ದು ದೇವಸ್ಥಾನ ಗೊತ್ತಿದ್ದರೆ ಅಲ್ಲಿ ಹೋಗ್ಬಿಟ್ಟು ಬನ್ನಿ. ನಿಮಗೆ ಮನಸ್ಸಿಗೆ ಎಷ್ಟೋ ಒಂದು ನೆಮ್ಮದಿ ಅನ್ನೋವಂಥದ್ದು ಉಂಡಾಗುತ್ತೆ ಉಂಟಾಗುತ್ತೆ, ನೆಮ್ಮದಿ ಅನ್ನೋವಂಥದ್ದು ಸಿಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ, varahi ಅಮ್ಮನಿಗೆ ಪೌರ್ಣಮಿ, ಅಷ್ಟಮಿ, ಈ ಅಮಾವಾಸ್ಯೆ ಸಂದರ್ಭಗಳಲ್ಲಿ ತುಂಬ ಅಂದರೆ ತುಂಬ ಒಂದು ದಿವ್ಯ ಶಕ್ತಿ ಇರುವಂಥದ್ದು. ನೀವೇನೇ ಒಂದು ನಿಮ್ಮ ಆಸೆಗಳನ್ನು ಕೇಳ್ಕೊಂಡ್ರು ಕೂಡ ಆ ತಾಯಿ ಇಲ್ಲ ಅಂದಿರ ಹೆಸರಿನಲ್ಲಿ ಇದೆ, ತಾಯಿ varahi ಹೆಸರಲ್ಲಿದೆ. ನೀವೇನೇ ಒಂದು ಕೇಳ್ಕೊಂಡ್ರು ಕೂಡ ವರ ಅನ್ನೋವಂಥದ್ದು ಅತಿ ಶೀಘ್ರವಾಗಿ ಸಿಗುವಂಥದ್ದು. ಹಾಗಾಗಿ ನಾಳೆ ಪೌರ್ಣಮಿ ಇದೆ, ಮಾರ್ಗಶಿರ ಮಾಸ ಇದೆ, ಮತ್ತು ಗುರು ದತ್ತಾತ್ರೇಯರ ಜನ್ಮದಿನ ಕೂಡ ಆಗಿದೆ. ಹಾಗಾಗಿ ನೀವು ತಪ್ಪದೀರ ತಾಯಿ varahi ಅಮ್ಮನಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡ್ಕೊಳ್ಳಿ. ನಾವು ವಿಗ್ರಹ ಇಲ್ಲ, ನಾವೇನು ಮಾಡಬೇಕು ಅಂದರೆ ನೀವೇನಾನ ಒಂದು ನೈವೇದ್ಯಕ್ಕೆ ಇಟ್ಕೊಳ್ಳಿ. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾಯಿದೆ. ಶ್ರೀ ನರ್ಪವಿ ಇಳ ನರ್ಪವಿ ಇಳ, ಶ್ರೀ ನರ್ಪವಿ ಇಳ ನರ್ಪವಿ ಇಳ, ಶ್ರೀ ನರ್ಪವಿ ಇಳ ನರ್ಪವಿ ಇಳ. ಈ ನೋಡಿ, ಹೇಳೋದಕ್ಕೆ ಎಷ್ಟು ಒಂದು ಕೇಳೋದಕ್ಕೆ ಎಷ್ಟು ಇಂಪಾಗಿದೆಯೋ ಅಷ್ಟೇ ಈ ಮಂತ್ರ ಅಂದರೆ ತುಂಬ ಅಂದರೆ ತುಂಬ ಪವರ್ಫುಲ್ ಆಗಿರುವಂಥ ಮಂತ್ರ. ನಿಮ್ಗೆ ಏನೇ ಒಂದು ಸಮಸ್ಯೆ ಇದ್ರೂ ಕೂಡ ಗುಪ್ತವಾಗಿ ನೀವು ಹೇಳ್ಕೊಳ್ಳಿ. ನಾಳೆ ಪೌರ್ಣಮಿ ಅನ್ನೋವಂಥದ್ದಿದೆ. ನಿಮ್ಗೆ ಏನು ಕೋರಿಕೆ ಇದ್ರೂ ಕೂಡ ಗುಪ್ತವಾಗಿ ಕೇಳ್ಕೊಳ್ಬಹುದು. ಕೇಳ್ಕೊಂಡ್ರೆ ನಿಮಗೆ ಅತಿ ಶೀಘ್ರವಾಗಿ ಫಲ ಅನ್ನುವಂಥದ್ದು ಸಿಗುತ್ತೆ. ಎಂಥದ್ದೇ ಒಂದು ಸರ್ವ ಕಷ್ಟಗಳಿಗೂ ಕೂಡ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಆದರೆ ನೀವು ಮಂತ್ರವನ್ನು ಗುಪ್ತವಾಗಿಯೇ ಹೇಳ್ಕೊಳ್ಬೇಕಾಗತ್ತೆ. ಆದರೆ ಯಾರ ಜೊತೆಗೂ ನೀವು ಈ ಮಂತ್ರವನ್ನು ನಾನು ಈ ಥರ ಹೇಳ್ತಾ ಇದ್ದೀನಿ ಅಂಥೇಳಿ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಗುಪ್ತವಾಗಿ ಹೇಳ್ಕೊಳ್ಳಿ. ನಿಮ್ಮದು ನೆಕ್ಸ್ಟು ಏನು ಅನ್ನಿಸ್ತು ಅನ್ನೋದನ್ನು ಕೂಡ ನೀವು ಕಮೆಂಟಲ್ಲಿ ಬಂದು ಬರೆದು ತಿಳಿಸಿ. ಮತ್ತು ಹೆಚ್ಚೆಚ್ಚು ಜನಕ್ಕೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂಥೇಳಿ ಕೇಳ್ಕೊಳ್ತೀನಿ. ವೀಡಿಯೋಗಳು ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ಈ ವಿಡಿಯೋ ಕೆಳಗಡೆಗೆ ನಿಮಗೆ ವಿಗ್ರಹಗಳದಾಗಿರಬಹುದು, ಈ ಒಂದು varahi ಅಮ್ಮನ ವಿಗ್ರಹಗಳಾಗಿರಬಹುದು, ಮತ್ತು ಏನಾನ ಗ್ರಂಥಿಗೆ ಐಟಮ್ಸ್ಗಳು ಬೇಕಿದ್ರೂ ಕೂಡ ನಾನು ಪಿನ್ ಮಾಡಿರ್ತೀನಿ. ಯಾರಿಗಾನ ಆಸಕ್ತಿ ಇದ್ದು ಇಷ್ಟ ಇದೆ ನಾವು ತಗೊಳ್ತೀವಿ ಅನ್ನೋರು ಖಂಡಿತವಾಗ್ಲೂ ನೀವು ನೀವು ಶಾಪನ್ನು ಮಾಡ್ಕೊಳ್ಬಹುದು. ಮತ್ತು ನಿಮ್ಗೆ ಏನಾನ ಈ varahi ಅಮ್ಮನ ಬಗ್ಗೆ ಯಾವ ಮಂತ್ರಗಳು ಬೇಕು, ಏನು ಬೇಕು ಅನ್ನೋದನ್ನು ಕಂಪ್ಲೀಟಾಗಿ ಕೇಳಿ. ನಿಮಗೆ ಯಾವ ಥರ ಮನ್ ಈ ವಿಡಿಯೋಗಳು ಬೇಕು, ಯಾವ ಥರ ಮಂತ್ರಗಳು ಬೇಕು ಅನ್ನೋದನ್ನು ಕೂಡ ನೀವು ಕೇಳಿ. ಖಂಡಿತವಾಗ್ಲೂ ನಾನು ಅದಕ್ಕೆ ನಿಮಗೆ ಆನ್ಸರ ಮಾಡ್ತೀನಿ. ಮತ್ತು ಗುಪ್ತವಾಗಿರೋ ಮಂತ್ರಗಳನ್ನು ಕೂಡ ನಾನು ನಿಮಗೆ ತುಂಬ ಅಂದರೆ ತುಂಬ ತಿಳಿಸ್ಕೊಡ್ತೀನಿ ಅಂತೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡುತ್ತೆ ಎಲ್ಲ ನನ್ನ ಸ್ನೇಹಿತರಿಗಾಗಿರಬಹುದು, ಮತ್ತು ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ಗಳನ್ನು ಮಾಡ್ತಾಯಿದ್ದೀರಿ, ತುಂಬ ಜನ ಒಳ್ಳೊಳ್ಳೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀರಿ. ನಾನು ಕೂಡ ಅಷ್ಟೇ ನಿಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕಂತಂದರೆ ನೀವು ನಮ್ಮ ವಿಡಿಯೋನ ನೋಡಿ ಅದರಿಂದ ನಿಮ್ಮ ಒಂದು ಕಷ್ಟ ಪರಿಹಾರ ಆಗುತ್ತೆ ಅಂತಂದರೆ ಅದರಷ್ಟು ಖುಷಿ ಪಡೋದು ಇನ್ನೊಂದಿಲ್ಲ ಅನ್ನೋದನ್ನು ಹೇಳ್ತೀನಿ. ಯಾರೆಲ್ಲ ವಿಡಿಯೋ ನೋಡಿ ಲೈಕ್ ಮಾಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಿ, ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಮಂತ್ರ ಮಂತ್ರವನ್ನು ನಾವು ಹೇಳ್ಕೊಂಡು ಪ್ರಾಬ್ಲಮ್ ಕ್ಲಿಯರ್ ಮಾಡ್ಕೊಂಡಿದ್ದೀವಿ ಅಂದರೂ ಕೂಡ ತುಂಬ ಹೃದಯದ ಧನ್ಯವಾದಗಳು. Thank you for watching. ನಮಸ್ತೆ, ಟೇಕ್ ಕೇರ್.